ಪ್ರಶ್ನೆಗಳನ್ನು ಕೇಳ್ತಾರೆ. ಏನು ಜೆ ಕೆ ಎಂ ಏಳು ಎನ್ ಪಿ ಆರ್ ಎಷ್ಟು ಅಂತ ಕೇಳಿಬಿಟ್ಟಿದ್ದಾರೆ. ಅಂತ ಪ್ರಶ್ನೆಗಳನ್ನು ಕೊಟ್ಟಾಗ ನಾವು ಯಾವ ರೀತಿಯಾಗಿರ್ತಕ್ಕಂಥ ಟ್ರಿಕ್ಸ್ ಅನ್ನು ಉಪಯೋಗಿಸಿ ನಾವು ಈ ಲೆಕ್ಕಗಳನ್ನ ಮಾಡಬಹುದು ಅನ್ನೋದನ್ನು ನಾವು ಇಲ್ಲಿ ನೋಡಿ ಕೊಟ್ಟಾಗ ನಮಗೆ ಮೊದಲು ನಾವು ಈ ಇಂಗ್ಲಿಷ್ ಅಕ್ಷರದ ಸ್ಥಾನವನ್ನು ಗೊತ್ತಿರ್ಬೇಕು ನಮಗೆ. ಜೆ ಯಾವ ಸ್ಥಾನದಲ್ಲಿ ಬರುತ್ತೆ, ಕೆ ಯಾವ ಸ್ಥಾನದಲ್ಲಿ ಬರುತ್ತೆ, ಎಂ ಯಾವ ಸ್ಥಾನದಲ್ಲಿ ಬರುತ್ತೆ ಬರುತ್ತೆ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಅನಂತರ ಇಲ್ಲಿ ಏನ್ ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಬೇಕು. ನೋಡಿ, ಜೆ ಇದರ ಸ್ಥಾನ ಅಂದ್ರೆ ಹತ್ತು, ಈ ಕೆ ಸ್ಥಾನ ಹನ್ನೊಂದು, ಈ ಎಂ ನ ಸ್ಥಾನ ಎಂ ನ ಸ್ಥಾನ ಹದಿಮೂರು. ಇಲ್ಲಿ ಏಳು ಬಂದಿದೆ ಅಂದ್ರೆ ಏನ್ ಮಾಡಿದ್ದಾರೆ? ಇದನ್ನು ಕೂಡಿಸಿದ್ದಾರೆ. ಹತ್ತು, ಹನ್ನೊಂದು, ಹದಿಮೂರು. ಇಲ್ಲಿ ಒಂದಕ್ಕೆ ನಾಲ್ಕು, ಒಂದಕ್ಕೆ ಮೂರು ಕೂಡಿಸಿದ್ರೆ ನಾಲ್ಕು, ಒಂದು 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 ಮೂರು, ಇಲ್ಲಿ ಮೂವತ್ನಾಲ್ಕು ಅಂತ. ಈ ಮೂವತ್ನಾಲ್ಕನ್ನು ಏನ್ ಮಾಡಿದ್ದಾರೆ ಅವರು? ಮತ್ತೆ ಏನ್ ಮಾಡಿದ್ದಾರೆ? ಕೂಡಿಸಿದ್ದಾರೆ. ಮೂರು ಪ್ಲಸ್ ನಾಲ್ಕು is equal to seven. ಈ ಟ್ರಿಕ್ಸ್ ಅನ್ನ ಇವರು ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಈ ಟ್ರಿಕ್ಸ್ ಅನ್ನ ಅಪ್ಲೈ ಮಾಡೋದ್ರಿಂದ ಇಲ್ಲಿ ಏನ್ ಬಂದಿದೆ? ಏಳು ಬಂದಿದೆ. ಇದೇ ರೀತಿಯಾಗಿರ್ತಕ್ಕಂಥ ಟ್ರಿಕ್ಸ್ ಅನ್ನ ನಾವು ಇಲ್ಲಿ ಉಪಯೋಗ ಅಪ್ಲೈ ಮಾಡಿದಾಗ ನಮ್ಗೆ ಉತ್ತರ ಬರುತ್ತೆ. ಹದಿನಾಲ್ಕು, ಪಿ ಪಿ ನ ಸ್ಥಾನ ಹದಿನಾರು, ಆರ್ನ ಸ್ಥಾನ ಹದಿನೆಂಟು. ಇಲ್ಲಿ ಏನ್ ಮಾಡ್ಬೇಕು? ಹದಿನಾಲ್ಕು, ಹದಿನಾರು, ಹದಿನೆಂಟನ್ನು ಏನ್ ಮಾಡ್ಬೇಕು ನಾವಿಲ್ಲಿ? ಕೂಡಿಸ್ಬೇಕು. ಹತ್ತು, ಎಂಟು, ಹದಿನೆಂಟು, ಎಂಟು ಹೊಸ್ಕ ಒಂದು, ಒಂದು, ಎರಡು, ಮೂರು, ನಾಲ್ಕು. ಅಂದ್ರೆ ಇಲ್ಲಿ ಎಷ್ಟು ಬಂತು? ನಲವತ್ತು ಎಂಟು ಬಂತಲ್ವಾ? ಈ ನಲವತ್ತೆಂಟನ್ನು ನಾವು ಇಲ್ಲಿ ಮತ್ತೆ ಏನ್ ಮಾಡ್ಬೇಕು? ಇಲ್ಲಿ ಪ್ಲಸ್ ಮಾಡ್ಬೇಕು. ನಾಲ್ಕು ಪ್ಲಸ್ ಎಂಟು ಎಷ್ಟು ಬರುತ್ತೆ? ಹನ್ನೆರಡು ಬರುತ್ತೆ. ಈ ಹನ್ನೆರಡನ್ನ ಮತ್ತೆ ಪ್ಲಸ್ ಮಾಡ್ಬೇಕು. ಒನ್ ಪ್ಲಸ್ ಟು ಎಷ್ಟಾಯ್ತು? ಮೂರು. ಅಂದ್ರೆ ಇದರ ಉತ್ತರ ಏನ್ ಬರುತ್ತೆ ಇಲ್ಲಿ? ತ್ರೀ.